ಇವತ್ತೇನು ಅಂಗೋಂಡಹಳ್ಳಿ ಗ್ರಾಮ ಪಂಚಾಯತಿ ಕಾರ್ಯಾಲಯದಲ್ಲಿ ಸಂವಿಧಾನ ಜಾಗೃತಿ ತಾಲೂಕಿನ ಆಡಳಿತಶಾಹಿ ವ್ಯವಸ್ಥೆಗೆ ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಇದರ ಜವಾಬ್ದಾರಿಯನ್ನು ಕಟ್ಕೊಂಡಿರ್ತಕ್ಕಂಥ ನಮ್ಮ ಸಮಾಜ ಕಲ್ಯಾಣ ಅಧಿಕಾರಿಗಳಾಗಿರ್ತಕ್ಕಂಥ ಮನೆ ನರಸಿಂಹಯ್ಯನವರು ವಿಶೇಷವಾಗಿ ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ, ನಮ್ಮ ಮಿತ್ರರು ಇನ್ನೂ ವೇದಿಕೆ ಮೇಲೆ ಎಲ್ಲರೂ ಇದ್ದಾರೆ. ಮತ್ತು ಈ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಶ್ರೀಮತಿ ಕೇಶವರೆಡ್ಡಿಯವರು, ನಮ್ಮ ಬಿ ಒ ಸಾಹೇಬರು, ಇನ್ನಿತರ ಎಲ್ಲ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಶಿಕ್ಷಕರು ಮತ್ತು ವಿ ಮಕ್ಕಳು, ವಿಶೇಷವಾಗಿ ಮಾಧ್ಯಮ ಮಿತ್ರರು ಈ ಒಂದು ಜಾಥಾ ಕಾರ್ಯಕ್ರಮದಲ್ಲಿ ಅವರು ತನ್ನದೇ ಆಗಿರ್ತಕ್ಕಂಥ ಒಂದು ದೊಡ್ಡ ಕೊಡುಗೆಯನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದಂತ ಮತ್ತೊಮ್ಮೆ ತಮ್ಮೆಲ್ಲರೂ ಕೂಡ ನಾನು ಸ್ವಾಗತವನ್ನು ಬಯಸಿ, ಬಂಧುಗಳೇ, ಈ ವಿಷಯವನ್ನು ಎಲ್ಲರೂ ಕೂಡ ಕೇಳಬೇಕು, ಚಾಚು ತಪ್ಪದೆ. ಯಾಕೆ ಅಂದರೆ ಸಂವಿಧಾನ ಇಲ್ಲ ಅಂದರೆ ನಾಳೆ ಬೆಳಗ್ಗೆ ಬುಧವಾರ ನಾವ್ಯಾರೂ ಕೂಡ ಈ ದೇಶದಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ಎಲ್ಲರೂ ಕೂಡ ಮನದಟ್ಟು ಮಾಡ್ಕೊಳ್ಳಿ. ಅಂದರೆ ದುರದೃಷ್ಟ ಏನಾಗಿದೆ ಅಂದರೆ ಈ ದೇಶದಲ್ಲಿ ನಾವ್ಯಾವುದು ನಮ್ಮ ಜೀವನದಲ್ಲಿ ತೊಡಗಿಸ್ಬೇಕು, ನಮ್ಮ ಜೀವನಕ್ಕೆ ಯಾರು ಸುಭದ್ರವಾಗಿರ್ತಕ್ಕಂಥ ಬುನಾದಿ ಹಾಕಿದ್ದಾರೆ ಅನ್ನೋದ್ರ ಬಗ್ಗೆ ನಾವೆಲ್ಲ ಒಂದ್ ಕಡೆ ಎಡುತ್ತಾ ಇದ್ದೀವಿ ಅಂತ ಹೇಳಿ ನನಗೆ ಸ್ವಲ್ಪ ನೋವಿದೆ ಆ ವಿಚಾರದಲ್ಲಿ. ಆದರೂ ಕೂಡ ಬಂಧುಗಳೇ, ಇಲ್ಲಿ ಇದು ನಮ್ಮ ಸ್ವಂತ ಪಂಚಾಯಿತಿ ಆಗಿರೋದ್ರಿಂದ ಕೆಲವೊಂದು ವಿಷಯಗಳನ್ನು ನಾವು ಹೇಳಬೇಕಾಗ್ತದೆ. ಅದರಲ್ಲಿ ವಿಶೇಷವಾಗಿ ಈ ಪಂಚಾಯಿತಿಯಲ್ಲಿ ನಾವು ಈಗಾಗಲೇ ಸಾಕಷ್ಟು ಈಗಾಗಲೇ ಬಂಧುಗಳೇ, ಭಾರತ ದೇಶ ನಾವು ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಸಂವಿಧಾನವನ್ನ ಅರ್ಥ ಮಾಡ್ಕೊಳ್ಳೋಕೆ ನಮ್ಮ ಕೈಯಲ್ಲಾಗಲ್ಲ. ಯಾಕಂದ್ರೆ ಭಾರತ ದೇಶಕ್ಕೆ ಆದಿಕಾಲದಲ್ಲಿ ಆರ್ಯನ್ರು ಅಂತೇಳಿ ಬಂದ್ರು. ಬಹುಶಃ ಇದು ಮಕ್ಕಳಿಗೆ ಬಹಳ ಚೆನ್ನಾಗಿ ಅರ್ಥ ಆಗತ್ತೆ. ಆರ್ಯರಿಂದ ಹಿಡಿದು ಮೊನ್ನೆ ಬಂದಂತ ಅಹಮದ್ ಅಬ್ದಾಲಿ ಶಾ ವರೆಗೂ ಕೂಡ ಈ ದೇಶದ ಮೇಲೆ ದಂಡಯಾತ್ರೆಗಳನ್ನ ಮಾಡ್ಕೊಂಡು ಬಂದ್ರು. ತದನಂತರ ಕಾಲದಲ್ಲಿ ನಿಮಗೆಲ್ಲ ಗೊತ್ತಿದೆ, ಡಚ್ಚರು, ಪೋರ್ಚುಗೀಸರು, ಫ್ರೆಂಚರು, ಬ್ರಿಟಿಷರು ಬಂದ್ರು. ಬ್ರಿಟಿಷರು ಬಂದು ಈ ದೇಶವನ್ನ ನಾನೂರು ವರ್ಷಗಳ ಕಾಲ ರಾಜ್ಯಭಾರ ಮಾಡಿದ್ರು. ಹಾಗಾದ್ರೆ ನಮ್ಮ ಕೈಯಲ್ಲಿ ಆಗ್ಲಿಲ್ವಾ ಇವ್ರನ್ನ ಓಡಿಸ್ಲಿಕ್ಕೆ ಅಂತ ಬಂದಂಥವರು ಅವರದೇ ಆದಂಥ ಒಂದು ಕಾನೂನುಗಳನ್ನ ಮಾಡ್ಕೊಂಬಂದ್ರು ಈ ದೇಶದಲ್ಲಿ. ಈ ದೇಶಕ್ಕೆ ಸುದೀರ್ಘವಾಗಿರ್ತಕ್ಕಂಥ ಹೋರಾಟವನ್ನ ಮಾಡ್ಕೊಂಬಂದ್ರು. ಸರಿ, ಹೋರಾಟವನ್ನ ಮಾಡುವಂಥ ವಿಚಾರದಲ್ಲಿ ಈ ದೇಶಕ್ಕೆ ಒಂದು ನಾವು ನಮ್ಮ ಸ್ವಾತಂತ್ರ್ಯವನ್ನ ಕೊಡಿ ಅನ್ನುವಂಥ ಸಂದರ್ಭದಲ್ಲಿ ನಿಮ್ಗೆ ಸ್ವಾತಂತ್ರ್ಯ ಕೊಡ್ತೀವಿ, ನೀವು ಯಾವ ಥರ ರಾಜ್ಯಭಾರ ಮಾಡ್ತೀರಾ, ಅದಕ್ಕೆ ಹೆಂಗೆ ನೀವು ಮಾಡ್ತೀರಾ ಅನ್ನುವಂಥ ವಿಚಾರ ಬಂದಾಗ ನಮ್ಮ ದೇಶದಾಗ ಇದು ಹೇಳಿದ್ರು. ಅದಕ್ಕೆ ಒಂದು ಕರಡು ಸಮಿತಿಯನ್ನ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಮಾಡ್ತಾರೆ ಮೋತಿಲಾಲ್ ನೆಹರು ಅವರು. ಅದಾದಮೇಲೆ ಇದರಲ್ಲಿ ಅಂಬೇಡ್ಕರ್ ಅವರಾಗಿರ್ಬೋದು, ವೆಸ್ಟ್ ಬೆಂಗಾಲ್ನ ಎಂ ಎನ್ ರಾಯ್ ಅಂತಕ್ಕಂಥವ್ರಾಗಿರ್ಬೋದು, ಸಾಕಷ್ಟು ಅವರೆಲ್ಲರೂ ಕೂಡ ಪ್ರಯತ್ನಗಳನ್ನ ಮಾಡ್ಕೊಂಬರ್ತಾರೆ. ಇದು ಸಂವಿಧಾನ ಒಂದು ದಿವಸ ಒಂದು ಹತ್ತು ನಿಮಿಷ ಹೇಳುವಂಥ ವಿಚಾರ ಅಲ್ಲ, ಇದು ಸುದೀರ್ಘವಾಗಿ ಮಾತಾಡುವಂಥ ವಿಚಾರಗಳು. ಬಂಧುಗಳೇ, ಸರಿ, ಸ್ವಾತಂತ್ರ್ಯ ಚಳುವಳಿ ಪ್ರಾರಂಭ ಆಗಿದೆ, ನಿಮಗೆ ಸ್ವಾತಂತ್ರ್ಯ ಕೊಡ್ತೀವಿ ಅಂತ ಹೇಳಿದ್ರು. ಒಂದು ಸಂವಿಧಾನವನ್ನ ಬರ್ಕೊಳ್ಳಿ ಎಂದ್ರು. ಹೀಗೆ ಸಂವಿಧಾನ ಬರೀಲಿಕ್ಕೆ ಅಂದ್ರೆ ಅಷ್ಟು ಸುಲಭ ಅಲ್ಲ ಈ ದೇಶದಲ್ಲಿ. ಯಾಕೆ ಅಂದ್ರೆ ಒಬ್ಬೊಬ್ಬರು ಆಚಾರ ಒಂದು, ವಿಚಾರ ಒಂದು, ಜಾತಿಗಳು. ಈ ದೇಶದಲ್ಲಿ ಆರು ಸಾವಿರ ಜಾತಿಗಳಿದ್ದಾವೆ, ಅದೆಲ್ಲ ಕೂಡ ರೆಕಾರ್ಡ್ ಇದೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ. ಅದಕ್ಕೆ ಸಬ್ಕ್ಯಾ ಉಪಜಾತಿಗಳು ಅಂತೇಳಿ ಐವತ್ತು ಸಾವಿರ ಇದ್ದಾವೆ. ಹೆಂಗೆ ಒಬ್ಬೊಬ್ಬರನ್ನ ಕೂಡಾಕೋದು, ಒಬ್ಬೊಬ್ಬರಿಗೆ ಒಂಥರ ಸಂವಿಧಾನವನ್ನು ಬರೆಯೋದು ಕಷ್ಟ ಆಗುತ್ತೆ. ಇಂಥ ಒಂದು ಸಂದರ್ಭದಲ್ಲಿ ಈ ದೇಶಕ್ಕೆ ಸುಭದ್ರವಾಗಿರ್ತಕ್ಕಂಥ ಒಂದು ಸಂವಿಧಾನ ಬೇಕು. ಹೇಗೆ ಅಂದ್ರೆ ನೋಡಿ, ತಮಿಳ್ನಾಡಿಗೆ ಹೋದ್ರೆ ಅವ್ರು ಒಂಥರ ಊಟ ಮಾಡ್ತಾರೆ, ಒಂಥರ ಬಟ್ಟೆ ಹಾಕ್ತಾರೆ. ಪಂಜಾಬ್ಗೆ ಹೋಗ್ಬಿಟ್ರೆ ಒಂಥರ ಊಟ ಮಾಡ್ತಾರೆ, ಬಟ್ಟೆ ಹಾಕ್ತಾರೆ. ಅವರದೇ ಒಂದು ಆಚಾರ ವಿಚಾರಗಳು, ಭಿನ್ನ ಸಂಸ್ಕೃತಿಗಳು, ಭಿನ್ನ ಭಾಷೆಗಳು, ಭಿನ್ನ ನಾಗರಿಕತೆಗಳು, ಭಿನ್ನ ಭಿನ್ನ ಭಿನ್ನವಾಗಿರ್ತಕ್ಕಂಥ ಪಂಥಗಳು, ಜಾತಿಗಳು ಎಲ್ಲವನ್ನ ಇದ್ದಾಗ ಹೆಂಗೆ ಇದನ್ನ ಸುಧಾರಿಸುವಂತ ವಿಚಾರ ಬಂದಾಗ ಸರಿ, ಅದರಲ್ಲಿ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಎಲ್ಲರೂ ಕೂಡ ಸಂವಿಧಾನ ಭವನದಲ್ಲಿ ಒಂದು ಸಭೆಯನ್ನ ಸೇರ್ತಾರೆ. ಸಭೆಯಲ್ಲಿ ಮಹಾನ್ ವ್ಯಕ್ತಿಗಳು ಈ ದೇಶದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರೆಲ್ಲರೂ ಕೂಡ ಸೇರ್ಕೊಳ್ತಾರೆ. ಅದರಲ್ಲಿ ಬಹಳ ಮುಖ್ಯವಾಗಿ ಆಚಾರ್ಯ ಕೃಪಲಾನಿ ಅಂತಕ್ಕಂಥವರು ಒಂದು ಹೆಸರನ್ನ ಸೂಚಿಸ್ತಾರೆ. ಅವರೇ ವಯೋವೃದ್ಧರು ಡಾಕ್ಟರ್ ಸಚ್ಚಿದಾನಂದ ಸಿನ್ಹಾ ಅಂತಕ್ಕಂಥ. ಅವರಾದ ಮೇಲೆ ರಾಜೇಂದ್ರ ಪ್ರಸಾದ್ ಅವರು ಬರ್ತಾರೆ, ನೀವೆಲ್ಲರೂ ಓದಿದ್ದೀರಾ. ಅವರ ಜೊತೆಯಲ್ಲಿ ಈ ದೇಶದ ನೆಹರು ಅವರು ಬಹಳಷ್ಟು ಸಾಮಾಜಿಕ ಕಳಕಳಿ ದೂರದೃಷ್ಟಿ ಇದ್ದಂಥವ್ರು. ಪಟೇಲರು, ಸರ್ದಾರ್ ವಲ್ಲಭಾಯ್ ಪಟೇಲರು ಕೂಡ ಇದ್ದಾರೆ, ಇಲ್ಲಿದ್ದಾರೆ. ಮೌಲಾನಾ ಕಲಾಂ ಅಜಾ ಆಜಾದ್ ಅವರು ಕೂಡ ಇಲ್ಲೇ ಇದ್ದಾರೆ. ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರು ಇದ್ದಾರೆ. ಎಲ್ಲರೂ ಕೂಡ ಸೇರಿದ್ದಾರೆ. ಇದಕ್ಕೆ ಸೇರಿದ್ರೆ ನೀವು ನಾವು ಅಂತವರೆಲ್ಲ ಸೇರುವುದು. ಇದಕ್ಕೆ ಈಗಾಗಲೇ ದೇಶೀಯ ಸಂಸ್ಥಾನಗಳಿಂದ ಆಯ್ಕೆಯಾಗಿ, ಅಂದ್ರೆ ಚುನಾವಣೆಗಳಾಗಿ ಸುಮಾರು ಮುನ್ನೂರ ತೊಂಬತ್ತಾರು ಜನರು, ತೊಂಬತ್ತು ಎಂಬತ್ತೊಂಬತ್ತು ಜನ ಆಯ್ಕೆಯಾಗಿ ಬರ್ತಾರೆ. ಅದರಲ್ಲಿ ಮುಸ್ಲಿಂ ಲೀಗ್ ಬರಲ್ಲ, ಅದು that separate point ಅಂತ. ಇದೆಲ್ಲ ಆದ ಮೇಲೆ ಸರಿ ಸಂವಿಧಾನ ಬರೆದ್ರು. ಸುಮಾರು ಇಪ್ಪತ್ತ್ ಮೂರು ಸಮಿತಿಗಳಿರ್ತವೆ, ಅದರಲ್ಲಿ ಐದು ಉಪ ಸಮಿತಿಗಳು ಇರ್ತವೆ. ಅದರಲ್ಲಿ ಬಹಳ ಪ್ರಮುಖವಾದಂತಹ ಸಮಿತಿ ಅಂತ ಹೇಳಿದ್ರೆ ಕರಡು ಸಮಿತಿ ಅಂತ. ಕರಡು ಸಮಿತಿ ಅಂತ ಹೇಳಿದ್ರೆ ನೀವು ನಾವು ಮಾತಾಡಿಕೊಂಡು ಅಷ್ಟು ಈಸಿ ಅಲ್ಲ. ಒಂದು ಡ್ರಾಫ್ಟಿಂಗ್ ಕಮಿಟಿ ಅಂತ ಕರಿತೀವಿ. ಏಳು ಜನ ಇರ್ತಾರೆ. ಆ ಏಳು ಜನರಲ್ಲಿ ಅಲ್ಲಾಡಿ ಕೃಷ್ಣಸ್ವಾಮಿ ಅಯ್ಯಂಗಾರು, ಗೋಪಾಲಸ್ವಾಮಿ ಅಯ್ಯಂಗಾರು, ಆಮೇಲೆ ಮಹಮ್ಮದ್ ಸಾದುಲ್ ಅಂತಕ್ಕಂಥವ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಂಥವ್ರು, ಕೆ ಎಂ ಮುನ್ಷಿ ಅನ್ನಂಥವ್ರು, ಮಿತ್ತಲ್ ಅಂತವ್ರು, ಮತ್ತೆ ಕೇತಾನ್ ಅಂತಕ್ಕಂಥವ್ರು. ಕೇತಲ್ಲು ಮಿತ್ತನ್ ಹೋದ ಮೇಲೆ ಎನ್ ಮಾಧವರಾವ್ ಎನ್ ಮಾಧವರಾವ್ ಮತ್ತು ಟಿ ಟಿ ಕೃಷ್ಣಮಾಚಾರಿ ಬರ್ತಾರೆ, ಅದು ಲಾಸ್ಟ್ ಅಲ್ಲಿ. ಸರಿ, ಇವೆಲ್ಲ ಇವರೆಲ್ಲ ಅಂಬೇಡ್ಕರ್ಗೆ, ಬಾಬಾ ಸಾಹೇಬರಿಗೆ ಸಪೋರ್ಟ್ ಮಾಡಲ್ಲ. ಅದರಲ್ಲಿ ಇಬ್ಬರು ಸತ್ತೋಗ್ತಾರೆ, ಇಬ್ಬರು ಬರಲ್ಲ, ಇಬ್ಬರು ಇನ್ನೊಂದು. ಯಾಕೆಂದ್ರೆ ಅವರು ಅಸ್ಪೃಶ್ಯರಲ್ಲಿ ಹುಟ್ಟಿದ್ದಾರೆ ಅನ್ನುವಂಥ ಕಾರಣಕ್ಕೆ ಯಾರು ಕೂಡ ಸಪೋರ್ಟ್ ಮಾಡಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಅದರ ಒಂದು ಜವಾಬ್ದಾರಿ ಅವ್ರ ಮೇಲೆ ಬರುತ್ತೆ. ಇದನ್ನೆಲ್ಲ ಕೂಡ ಆರು ಸಾವಿರದ ಸುಮಾರು ಆರು ಸಾವಿರದ ಏನು ಏಳು ಸಾವಿರದ ಆರುನೂರ ಮೂವತ್ತೈದು ಏನು ಅಮೆಂಡ್ಮೆಂಟ್ಗಳನ್ನ ಮಾಡ್ಕೊಂಬರೋದು, ಸುಮಾರು ಏಳು ಸಾವಿರ ಅಡ್ವೈಸ್ ಮಾಡ್ತಾರೆ. ಅಷ್ಟು ಸುಲಭ ಅಲ್ಲ. ವೇದಿಕೆಯಲ್ಲಿರುವಂಥ ಮಹನೀಯರು ಎಲ್ಲರೂ ಕೂಡ ಮಹಾನ್ ವ್ಯಕ್ತಿಗಳು ಅವರೆಲ್ಲರೂ ಕೂಡ. ಅವರಿಗೆ ಸುಮಾರು ನೂರ ಹದಿನಾಲ್ಕು ದಿವಸಗಳ ಕಾಲ ಒಂದು ಚರ್ಚೆಗಳು ನಡೀತವೆ. ಸರಿ, ಫೈನಲ್ ಆಗ್ತದೆ. ಎಲ್ಲರೂ ಕೂಡ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರನೇ ತಾರೀಕು ನಾವು ಸಂವಿಧಾನವನ್ನು ಆತ್ಮಾರ್ಪಿತ ಮಾಡಿಕೊಂಡ್ವಿ. ಹಾಗಾದ್ರೆ ಎರಡು ತಿಂಗಳು ಡಿಲೇ ಆಯಿತು. ಯಾಕೆ ಆ ಎರಡು ತಿಂಗಳು ಡಿಲೇ ಆಗಿದ್ದು ಅಂದ್ರೆ, ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಲಾಹೋರ್ ಕಾಂಗ್ರೆಸ್ ಅಧಿವೇಶನ ನಡೀತದೆ. ಅದರೆಲ್ಲರೂ ಕೂಡ ಒಂದು ವಿಚಾರವನ್ನ ಮನ್ನಣೆ ಮಾಡ್ತಾರೆ, ನಮ್ಗೆ ಪೂರ್ಣ ಸ್ವರಾಜ್ಯ ಬೇಕು ಅಂತ. ಅದರ ಜ್ಞಾಪಕಾರ್ಥ ಎರಡು ತಿಂಗಳು ಡಿಲೇ ಮಾಡಿ ಮತ್ತೆ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು ನಮ್ಮ ಸಂವಿಧಾನವನ್ನ ಜಾರಿಗೆ ತಕೊಂಬಂದ್ವಿ. ಸರಿ, ಜಾರಿಗೆ ತಗೊಂಬಂದ್ವಿ. ಇನ್ನು ಮುಂದೆ ಹೆಂಗೆ ನಮ್ಮ ದೇಶವ ನಮ್ಮ ದೇಶವನ್ನ ಹೆಂಗೆ, ನಮ್ಮ ದೇಶದಲ್ಲಿ ಆರ್ಥಿಕ ಸಮಸ್ಯೆ ಇದೆ, ಈಗ ತಾನೇ ಸ್ವಾತಂತ್ರ್ಯ ಬಂದಿದೆ, ಈ ದೇಶದಲ್ಲಿ ನಿರುದ್ಯೋಗ ಸಮಸ್ಯೆ, ಈ ದೇಶದಲ್ಲಿ ಕೋಮಾದ ಸುಮಾರು ಇದೆಲ್ಲ ದೊಡ್ಡ ಸಮಸ್ಯೆಗಳು ಗಂಡಾಂತರ. ಈ ದೇಶವನ್ನ ಮುನ್ನಡೆಸ್ಕೊಂಡು ಹೋಗ್ಬೇಕು. ಎಲ್ಲ ಆಯ್ತು. ಬಂಧುಗಳೇ, ನಾನು ಯಾಕೆ ಬಹಳ ಶಾರ್ಟ್ ಶಾರ್ಟ್ ಮಾಡಿ ಹೇಳಿದಂದ್ರೆ, ಈ ಸಂವಿಧಾನ ಬರೀಲಿಕ್ಕೆ ಆಲ್ಮೋಸ್ಟ್ ಸುಮಾರು ಹನ್ನೆರಡು ದಿವಸಗಳ ಹನ್ನೊಂದು ದಿವಸಗಳ ಕಾಲ ಕಡಿಮೆ ಮೂರು ವರ್ಷ ಆಗ್ತದೆ. ಅಷ್ಟು ಸುಲಭ ಅಲ್ಲ ಸಂವಿಧಾನ ಬರೆಯೋದಂದ್ರೆ. ಗೊತ್ತಿರ್ಲಿ, ಇದು ಸಂವಿಧಾನ ಅಂದ್ರೆ ನೋಡಿ, ಫ್ರಾನ್ಸ್ ದೇಶದಿಂದ ಒಂದಷ್ಟನ್ನ ತಕೊಂಡ್ಬರ್ತಾರೆ. ಅಮೆರಿಕಾದಲ್ಲಿ ಸಾವಿರದ ಏಳ್ನೂರ ಎಪ್ಪತ್ತಾರಲ್ಲಿ ಒಂದು ರೆವಲ್ಯೂಷನ್ ಕ್ರಾಂತಿ ಆಗತ್ತೆ. ಅದ್ರಲ್ಲಿ all men are created equal ಅಂತ, ಮನುಷ್ಯರೆಲ್ಲರೂ ಕೂಡ ಸಮಾನವಾಗಿ ಹುಟ್ಟುತ್ತಾರೆ ಅಂತ. ಫ್ರಾನ್ಸ್ ನಲ್ಲಿ ಹೇಳ್ತಾರೆ ರೂಸೋ, ಮಾಂಟೆಸ್ಕೋ, ವೋಲ್ಟರ್ ಅಂತಕ್ಕಂಥ ಮಹಾ ಮೇಧಾವಿಗಳು ಸ್ವಾತಂತ್ರ್ಯ, ಸಮಾನತೆ, ಭಾತೃತ್ವ ಅನ್ನುವಂಥ ವಿಷಯಗಳನ್ನ ಸ್ವಲ್ಪ ತಗೊಂಡ್ಬರ್ತಾರೆ. ಇಲ್ಲಿ ಐರ್ಲೆಂಡ್ಗೆ ಹೋಗ್ತಾರೆ, ಅಮೆರಿಕ ಆಗ್ತಾರೆ, ಇನ್ನು ಸುಮಾರು ಪ್ರಪಂಚದ ರಷ್ಯಾದಲ್ಲಿ, ರಷ್ಯಾ ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ರೆ ಆ ದೇಶದ ಒಂದು ವಿಚಾರಧಾರೆಗಳಂದ್ರೆ ನಮ್ಮ ಶಕ್ತಿಗೆ ಅನುಸಾರವಾಗಿ ದುಡಿಮೆ, ಸಾಮರ್ಥ್ಯಕ್ಕನುಸಾರವಾಗಿರ್ತಕ್ಕಂಥ ದುಡಿಮೆ, ನಮಗೆ ಅಗತ್ಯವಾಗಿರ್ತಕ್ಕಂಥ ಆಹಾರ, ಅದು ಕಮ್ಯುನಿಸ್ಟ್ ಪಾಲಿಸಿ, ಇಂಥ ಎಲ್ಲವನ್ನ ಕೂಡ ಕ್ರೋಢಿ ಮಾಡಿ ಕ್ರೋಢೀಕರಣ ಮಾಡಿ ಒಂದು ಅದ್ಭುತವಾಗಿರ್ತಕ್ಕಂಥ ಸಂವಿಧಾನವನ್ನ ಕೊಟ್ಟಿದ್ರೆ ಬಹಳ ದೊಡ್ಡದು. ಇನ್ನು ಕೆಲವರು ಬೇರೆ ಬೇರೆ ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಮಾತಾಡೋರಿದ್ದಾರೆ. ನಾನು ಒಂದು ನಿಮ್ಗೆ ಒಂದು ನಾಲ್ಕೈದು ಆರ್ಟಿಕಲ್ಸ್ ಅನ್ನ ಹೇಳಿ ನಾನು ಮುಗಿಸ್ತೀನಿ. ಈ ಸ್ಟೇಜ್ ಮೇಲೆ ನೋಡಿ, ಇಲ್ಲಿ ಟೀಚರ್ಸ್ ಇದ್ದಾರೆ, ಮಹಿಳಾ ಟೀಚರ್ಸ್ ಇದ್ದಾರೆ, ಮಹಿಳೆ ಹೆಣ್ಣು ಮಕ್ಕಳು ಕೇಳಿಸ್ಕೊಳ್ಳಿ ಮಾ, ನೀವು ಇದನ್ನ ಕೇಳಿಸ್ಕೊಂಬಿಡಿ, ಬಹಳ ಚೆನ್ನಾಗಿರುತ್ತೆ. ನಾನು ಯಾಕೆಂದ್ರೆ ಹಳ್ಳಿ ಮಕ್ಕಳು ನಾನು ಎಲ್ಲೇ ಹೋಗ್ಲಿ ಹೇಳೋದಿಷ್ಟೇ, ನೀವ್ಯಾರು ಕೂಡ ಕನ್ನಡ ಮೀಡಿಯಂ ಇದುವರೆಗೂ ಮಾ ಓದಿದೀರ ಸಾಕು, ನೀವೆಲ್ಲರೂ ಕೂಡ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದಿ ಅನ್ನೋದೇ ನನ್ನ ಕಳಕಳಿ. ಗ್ರಾಮಾಂತರ ಪ್ರದೇಶದ ಎಲ್ಲ ಮಕ್ಕಳು ಕೂಡ ಓದಬೇಕು ಅನ್ನೋದು ಒಂದು. ನಿಮ್ಗೆ ನಾನು ಜಾಸ್ತಿ ಹೇಳಲ್ಲ, ಆರ್ಟಿಕಲ್ ಒಂದ್ ಹೇಳ್ತೀನಿ ನೋಡಿ. ಆರ್ಟಿಕಲ್ ಒಂದ್ ಏನಂದ್ರೆ ದೇಶದ the Indian union ಅಂತ, ಭಾರತದ ಒಕ್ಕೂಟ ವ್ಯವಸ್ಥೆ ಅಂತ. ಇದೆಲ್ಲ ಆದ್ಮೇಲೆ ಪೌರತ್ವ, ಈ ದೇಶದಲ್ಲಿ ಹುಟ್ಟಿದೀವಿ, ನಮ್ಗೆ ಒಂದು ಪೌರತ್ವ, ಸಿಟಿಸನ್ಸ್ ಆಫ್ ಆಕ್ಟ್ ಅಂತ ಕರಿತೀವಿ. ನಾವು ಹುಟ್ಟಿದೀವ ಇಲ್ಲ, ನಮ್ಗೆ ದೇಶದಲ್ಲಿ ನಮ್ಗೆ ಏನು ಬೇಕು ಅನ್ನುವಂಥದ್ದು ಆರ್ಟಿಕಲ್ ಹೇಳ್ತಾರೆ. ಹದ್ನಾಲ್ಕು ನೋಡಿ ಆರ್ಟಿಕಲ್ ಹೇಳ್ತಾರೆ ಏನು ಅಂದ್ರೆ ನಾವೆಲ್ಲರೂ ಸಮಾನರು, ಪ್ರಪಂಚದಲ್ಲಿ ಇದಿಲ್ಲ. ಮತ್ತೆ ನಾನು ಸ್ವಲ್ಪ ಎಕ್ಸಾಂಪಲ್ಸ್ ಅನ್ನ ಕೊಡ್ತೀನಿ. ಅದಾದ್ಮೇಲೆ ಹದಿನೈದು ಮಹಿಳೆ ಹೆಣ್ಣು ಮಕ್ಕಳು ಗ್ರಹಿಸ್ಬೇಕು, ಎಷ್ಟು ಚೆನ್ನಾಗಿದೆಯೋ. ಲಿಂಗ ತಮ್ಮ ಲಿಂಗ ತಾರತಮ್ಯ ಯಾರಿಗೂ ಮಾಡಬಾರದು ಅಂತ.
ಹದಿನಾರು ಹಂಗೆ ಹೇಳ್ತಾರೆ. ಸರ್, ಇವೆಲ್ಲ ಹೇಳ್ಕೊಂಡು ಬಂದಿದ್ದಾದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿದೆಯೋ ನಿಮಗೆ. ಈಗೆಲ್ಲ ಕೂಡ ಎಲ್ರಿಗೂ ಹೇಳ್ದೆ ನೋಡಿ, ನಮ್ಮ ಆಡಳಿತಶಾಹಿ ವ್ಯವಸ್ಥೆ ಇವರೆಲ್ಲರೂ ಕೂಡ ಅಫಿಷಿಯಲ್ಸ್ ಇದ್ದಾರೆ. ಇವ್ರು ಯಾವ ತರ ನಡ್ಕೋಬೇಕು ಅಂತ, ನೀವು ಯಾವ ತರ ನಡ್ಕೋಬೇಕು ಅಂತ, ನಾನು ಯಾವ ತರ ನಡ್ಕೋಬೇಕು ಅಂತ. ಇಲ್ಲಿ ನೋಡಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರಿದ್ದಾರೆ, ಇದನ್ನೆಲ್ಲರೂ ಕೇಳಿಸ್ಕೊಳ್ಳಿ. ಆರ್ಟಿಕಲ್ ನಲವತ್ತು ಆರ್ಟಿಕಲ್ ಹೇಳ್ತಾರೆ ಚುನಾವಣೆಗಳನ್ನ ಹೆಂಗ್ ನಡೆಸಬೇಕು ಗ್ರಾಮ ಪಂಚಾಯತಿ ಚುನಾವಣೆಗಳನ್ನ ಅಂತ. ಕೇಳಿಸ್ಕೊಳ್ಳಿ, ಇದನ್ನ ಈ ಚುನಾವಣೆಗಳಿಗೆ ಹೆಂಗೆ ಲಿಂಕ್ ಕೊಡ್ತಾರೆ ಅಂತೇಳಿ, ಯಾವ ತರ ಮಾಡಬೇಕು ಅಂತೇಳಿ, ಗ್ರಾಮ ಪಂಚಾಯತಿಗಳ ರೆಪ್ರೆಸೆಂಟೇಷನ್ ಬರಬೇಕು ಅಂತೇಳಿ ನೋಡಿ. ಇದಕ್ಕೆ ಇನ್ನೊಂದು ಒಂದು ಅಮೆಂಡ್ಮೆಂಟ್ ಮಾಡ್ತಾರೆ. ಫಸ್ಟ್ ಅಮೆಂಡ್ಮೆಂಟ್ ಸಾವಿರದ ಒಂಬೈನೂರ ಐವತ್ತೊಂದು ಫಸ್ಟ್ ಅಮೆಂಡ್ಮೆಂಟ್ ಮಾಡ್ಕೊಂಡ್ ಬರ್ತಾರೆ, ಏನು ತಿದ್ದುಪಡಿಯನ್ನ ಮಾಡ್ಕೊಂಡ್ ಬರ್ತಾರೆ. ಏನು ಅಂತ ಹೇಳಿದ್ರೆ, ಈ ದೇಶದಲ್ಲಿ ಬಹಳ ಸಮಸ್ಯೆಗಳಿದಾವೆ, ಹಿಂದುಳಿದಂತ ವರ್ಗಗಳಿಗೆ ಏನಾದ್ರೂ ಮಾಡ್ಬೇಕಂತ. ಅದಕ್ಕೆ ಕನೆಕ್ಷನ್ ಯಾವುದು ಅಂದ್ರೆ ಮುನ್ನೂರ ನಲವತ್ತನೇ ಆರ್ಟಿಕಲ್. ಮುನ್ನೂರ ನಲವತ್ತನೇ ಆರ್ಟಿಕಲ್ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಈ ಭಾರತ ದೇಶದಲ್ಲಿ ಇರ್ತಕ್ಕಂಥ ಎಲ್ರಿಗೂ ಯಾರ್ಯಾರು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ದುರ್ಬಲರಾಗಿದ್ದಾರೆ ಅಂತವ್ರ ಬಗ್ಗೆ ನಾವು ಎಚ್ಚೆತ್ಕೋಬೇಕು, ಅವರ ಅವರ ಯೋಗಕ್ಷೇಮವನ್ನ ನೋಡ್ಬೇಕು ಅನ್ನುವಂಥ ವಿಚಾರವನ್ನ ನೋಡಿ. ಆ ಮುನ್ನೂರ ನಲವತ್ತಿಂದ ಕನೆಕ್ಷನ್ ಎಲ್ಲಿಗೆ ಅಂದ್ರೆ ನೋಡಿ, ಒಂದನೇ ಅಮೆಂಡ್ಮೆಂಟ್ ಅಂತ ಹೇಳ್ಕೊಂಡ್ ಬರ್ತಾರೆ. ಆ ಒಂದನೇ ಅಮೆಂಡ್ಮೆಂಟ್ ನಿಮ್ಗೆ ಏನಿದೆ ಇವತ್ ನೋಡಿ, ಇಲ್ಲಿ ಈ ವೇದಿಕೆ ಮೇಲೆ ಸುಮಾರಿದ್ದಾರೆ B C M B, B C M A, B C M lady, S C gent, ಅದು ಇದು ಅಂತ. ಇದೆಲ್ಲ ಕೂಡ ಯಾ ಅಂದ್ರೆ ಬಾಬಾ ಸಾಹೇಬರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಅಲ್ಲಿ ಲಾ ಮಿನಿಸ್ಟರ್ ಆಗಿರ್ತಾರೆ. ನೆಹರು ಅವ್ರಿಗೆ ಹೇಳ್ತಾರೆ ನೋಡಿ, ಎಲ್ಲಾ ವರ್ಗಗಳು ಕೂಡ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ನೀವು ಎಲ್ಲದರಲ್ಲಿ ಕೂಡ ಒಂದು ಸ್ವಾತಂತ್ರ್ಯವನ್ನ ಕೊಡೋದ್ರ ಮುಖಾಂತರ ನೀವು ಅವರಿಗೆ ರಿಸರ್ವೇಶನ್ ಮೀಸಲಾತಿಯನ್ನ ಕೊಡಿ ಅಂತ ಕೇಳ್ತಾರೆ. ಅದು ಒಪ್ಕೊಳ್ಳಲ್ಲ. ಆ ಮೀಸಲಾತಿ ಕೊಡುವಂತ ಒಂದು ಪ್ರಪೋಸಲ್ಸ್ ಮಾಡಿದವರು ಬಾಬಾ ಸಾಹೇಬರು ಸಾವಿರದ ಒಂಬೈನೂರ ಐವತ್ತರಲ್ಲಿ ಐವತ್ತೊಂದರಲ್ಲಿ ಆ ಹೆಣ್ಣು ಮಕ್ಕಳಿಗೆ ಕೊಡ್ಬೇಕಂತ ಹೇಳಿದ್ದು ಹಿಂದೂ ಕೋರ್ಟ್ ಬಿಲ್ ಅಂತ ಕರಿತೀವಿ ಇಂಗ್ಲಿಷಲ್ಲಿ, ಮಹಿಳಾ ಮಸೂದೆ ಅಂತ ಹೇಳಿ ಕರಿತೀವಿ. ಮಹಿಳೆಯರು ತಿಳ್ಕೋಬೇಕು ಎಲ್ಲಿಂದ ಏನೇನು ಅವಕಾಶಗಳು ನಮಗೆ ಸಂವಿಧಾನದಿಂದ ಸಿಕ್ಕಿದ್ದಾವೆ ಅಂತೇಳಿ. ಇದೆಲ್ಲ ಒಂದಾದ್ಮೇಲೆ ನಮಗೆ ಹೆಂಗೆಂಗೆ ಬದುಕ, ಲಾಸ್ಟ್ ಜಾಸ್ತಿ ಹೇಳಕ್ ಹೋಗಲ್ಲ, ನಮಗೆ ಸಮ ಸುಮಾರು ಹಕ್ಕುಗಳನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಮೂವತ್ತೆರಡನೇ ಆರ್ಟಿಕಲ್ ಅಂತ ಬರುತ್ತೆ, ಮೂವತ್ತೆರಡಿದೆ. ನಮ್ಗೆ ಏನಾದ್ರೂ ಧಕ್ಕೆ ಆದಾಗ, ಸಮಸ್ಯೆ ಆದಾಗ ನಾವು ಮೂವತ್ತೆರಡನೇ ಕಾನ್ಸ್ಟಿಟ್ಯೂಷನಲ್ ರೆಮಿಡೀಸ್, ಸಂವಿಧಾನಾತ್ಮಕವಾಗಿರ್ತಕ್ಕಂಥ ಪರಿಹಾರದ ಹಕ್ಕು ಅಂತ ಹೇಳ್ಕೊಂಡ್ ಬರ್ತಾರೆ ಸಮಸ್ಯೆ ಆದಾಗ. ಹಾಗಾದ್ರೆ ಈ ಹಕ್ಕುಗಳನ್ನ ಸಮಸ್ಯೆ ಆದಾಗ ನಾವ್ ಯಾರಲ್ಲಿ ಹೋಗ್ಬೇಕು? ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕು. ಎಂತ ಚೆನ್ನಾಗಿದೆ ನೋಡಿ, ಎಂತ ಅದ್ಭುತ. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಆಡಳಿತ ಒಂದಕ್ಕೊಂದು ಲಿಂಕು ನೋಡಿ. ಈಗ ಬಿ ಒ ಸಾಹೇಬ್ರು ಇಲ್ಲಿದ್ದಾರೆ, ಇಲ್ಲಿನ ಟೀಚರ್ಸ್ ಎಲ್ಲ ಇವರು ಲಿಂಕು, ಅವ್ರು ಬೇರೆ ಊರು, ವ್ಯಕ್ತಿಗತವಾಗಿ ಇವತ್ತು ರಿಟೈರ್ಡ್ ಆಗಿದ್ರೆ ಅವ್ರಿಗೂ ನಮ್ಗೆ ಸಮಸ್ಯೆ ಇಲ್ಲ. ನೋಡಿ ಇವತ್ತು ಎಷ್ಟು ಚೆನ್ನಾಗಿದೆ ನಮ್ಮ ಕಾನ್ಸ್ಟಿಟ್ಯೂಷನ್ ಅಂದ್ರೆ, ಬಂಧುಗಳ ಎಲ್ಲರೂ ಕೂಡ ಕೇಳಿಸ್ಕೊಳ್ಳಿ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಮಹಿಳೆಯರಿಗೆ ಮತದಾನದ ಹಕ್ಕು ಕೊಟ್ಟಿದ್ದು ಈ ದೇಶದಲ್ಲಿ. ಈಗ ನಾವೆಲ್ಲರೂ ಜೀನ್ಸ್ ಅಂತ ಕರೀತಾ ಇದೀವಿ ಅಲ್ವಾ? ಈ ಏರಿಯಾದಲ್ಲಿ ಇನ್ನೂ ಸ್ವಲ್ಪ ಏನೋ ನಮ್ಗೆ ತುಂಬಾ ಹತ್ರ ಅಂತ ಹೇಳಿ ಹೆಂಗೆಂಗೋ ಮಾತಾಡ್ತೀವಿ. ನಾಳೆ ಪಾರ್ಲಿಮೆಂಟ್ ಚುನಾವಣೆ ಬರ್ತಾ ಇದೆ, ನಮ್ ಜೀನ್ಸ್ ಪಾರ್ಲಿಮೆಂಟ್ ಎಲೆಕ್ಷನ್ ನಿಲ್ಸ್ಬಿಟ್ಟು ಎಂ ಪಿ ಮಾಡ್ಬಿಟ್ರೆ ನಾವು ಜೀನ್ಸ್ ಅನ್ನಂಗಿಲ್ಲ. ಜೀನ್ಸ್ ಸಾಹೇಬ್ರೆ, ಬನ್ನಿ ಸಾಹೇಬ್ರೆ, ಸರ್ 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 ಅಂತ ಬಿ ಒ ಕೂಡ ಸಾರ್ ಸಾರ್ ಅನ್ನಬೇಕು. ನಮ್ಮ ಸಮಾಜ ಕಲ್ಯಾಣ ಅಧಿಕಾರಿಗಳು ಸರ್ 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 ಅನ್ನಬೇಕು. ಈ ಪವರ್ ಕೊಡುವುದು ಯಾರು ಅಂದ್ರೆ ನೀವು. ಯಾರು ಹದಿನೆಂಟು ವರ್ಷ ಮೇಲ್ಪಟ್ಟಿದ್ದಾರೆ, ಎರಡ್ ಸಾವಿರದ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಎಂಬತ್ತಾರನ್ನೊಂದು ಒಂದು ಆರ್ಟಿಕಲ್ ಅಮೆಂಡ್ಮೆಂಟ್ ಅನ್ನ ಮಾಡ್ತಾರೆ. ಯಾರಿಗೆ ಅದು ಇಪ್ಪತ್ತೊಂದು ವರ್ಷ ಇತ್ತು ಓಟ್ ಹಾಕ್ತಕ್ಕಂಥ ಹಕ್ಕು, ಅದನ್ನ ಹದಿನೆಂಟಕ್ಕೆ ಮಾಡ್ತಾರೆ. ಎಷ್ಟು ಚೆನ್ನಾಗಿದೆ ನೋಡಿ, ನಿಮಗೆ ಮಕ್ಕಳಿಗೆ ನೀವೆಲ್ಲ ಓದ್ಲಿಕ್ಕೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಆರ್ಟಿಕಲ್ ಬಹಳ ಅದ್ಭುತವಾಗಿ ನಲವತ್ತೈದು ನಿಮ್ಗೆ ಹೇಳಿದ್ರೆ ಫ್ರೀ ಅಂಡ್ ಕಂಪಲ್ಸರಿ ಎಜುಕೇಶನ್ ಅಂತ ನಿಮ್ಗೆ ಆರ್ಟಿಕಲ್ ಅಲ್ಲಿ ನೋಡ್ದ ಸಂವಿಧಾನ ಎಷ್ಟು ಚೆನ್ನಾಗಿದೆ ಓದ್ತಾ ಇದ್ದಾರೆ. ಪ್ರತಿಯೊಬ್ಬರು ಓದಿಲ್ಲ ಅಂದ್ರೆ ಸಂವಿಧಾನ ಅದು ನಿಮಗೆ ನಾಳೆ ಬಳಕೆ ಅದಿಲ್ಲ ಅಂದ್ರೆ ನಾವು ಬದುಕಕ್ಕಾಗಲ್ಲ ಅಂತ ಹೇಳ್ತಾ, ಆಮೇಲೆ ಯಾಕೆ ಇದನ್ನು ಹೇಳಿದ್ದು ಅಂದ್ರೆ ಅವ್ರ ಜೊತೆ ಕೂಡ ನಾನು ನಿನ್ನೆ ಮೊನ್ನೆ ವೇದಿಕೆಗಳು ಹಂಚ್ಕೊಂಡಿದ್ದೀನಿ. ಈಗ ಫಾರ್ ಎಕ್ಸಾಂಪಲ್ ಬೇರೆ ದೇಶಗಳಿದ್ದಾವೆ, ಕಮ್ಯುನಿಸ್ಟ್ ರಾಷ್ಟ್ರ ಅಂತ ಯಾವುದು, ಚೈನಾ. ಚೈನಾದಲ್ಲಿ ಏನಾದರೂ ನೀವು ಚೈನಾದಲ್ಲಿ ನೀವೇನಾದ್ರೂ ಇಲ್ಲಿ ಹಾಫ್ ಅನ್ ಅವರ್ ಲೇಟ್ ಆಯ್ತಲ್ಲ ಕಾರ್ಯಕ್ರಮ, ಒನ್ ಅವರ್ ಅಂತೇಳಿ ಲೇಟ್ ಆಯ್ತಲ್ಲ, ಇಷ್ಟೊತ್ತಿಗೆ ಚೈನಾದಲ್ಲಿ ನಿಲ್ಲಿಸಿ ಘೋರವಾಗಿರ್ತಕ್ಕಂಥ ಶಿಕ್ಷೆಯನ್ನ ಕೊಡುವರು ಚೈನಾ ದೇಶದಲ್ಲಿ. ಇವತ್ತು ಹೇಳ್ತಾ ಇರೋದು ಈ ಡೇಟ್ಗೆ, ನಾನು ಇವತ್ತು ಮಂಗಳವಾರ. ನಮ್ಮ ದೇಶದಲ್ಲಿ ನೀವು ಹಂಗನ್ನ ಹೋಗ್ಬಿಡಿ, ನೀವು ಫಂಕ್ಷನ್ಗನ್ನ ಬರಬೇಡಿ, ನಿಮ್ಮ ಮನೆಗಳಲ್ಲೇ ಮಲ್ಕೊಂಬಿಡಿ, ಯಾರೂ ಕೇಳಲ್ಲ. ನಮಗೆ ಸಂವಿಧಾನದಲ್ಲಿ ಜಾಸ್ತಿ ಕೊಟ್ಬಿಟ್ಟಿದ್ದಾರೆ ಸ್ವಾತಂತ್ರ್ಯ. ಬೇರೆ ದೇಶಗಳಲ್ಲಿ ಗೊತ್ತಲ್ಲ, ಕೊರಿಯಾ ಅಂತ ಮಕ್ಕಳು ಗೊತ್ತಿರುತ್ತೆ, ಬಹಳ ಯೂಟ್ಯೂಬ್ ನೋಡ್ತಾ ಇರ್ತಾರೆ ನೀವೆಲ್ಲರೂ ಕೂಡ ಫೋನ್ಗಳಲ್ಲಿ. ಅಲ್ಲೇನಾದ್ರೂ ನಾರ್ತ್ ಕೊರಿಯಾ ಅಂತಿದ್ದಾನೆ ಒಬ್ಬ ಅಧ್ಯಕ್ಷರಲ್ಲಿ, ಸಂವಿಧಾನ ಇಲ್ಲ. ಅಲ್ಲಿ ಏನಾದ್ರೂ ನೀವು ಲೇಟ್ ಆಯ್ತು ಏನು ಬೇಡ, ಅದು ಯಾಕಂದ್ರೆ ಎಜುಕೇಶನ್ ಡಿಪಾರ್ಟ್ಮೆಂಟ್ ಇರೋದ್ರಲ್ಲಿ ನಿಮ್ಗೆ ಒಂದು ಕತೆ ಹೇಳ್ಬಿಡ್ತೀನಿ ನೋಡಿ. ಸಂವಿಧಾನದಲ್ಲಿ ನೋಡಿ, ಆಮೇಲೆ ಯಾವುದು ನಾರ್ತ್ ಕೊರಿಯಾದಲ್ಲಿ ಮೂರೇ ಟಿವಿಗಳು, ಟಿವಿ ಒಂದೇ, ಮೂರೇ ಚಾನಲ್ ಬರೋದು. ಈಗಿರುವಂತ ಅಧ್ಯಕ್ಷಂದೊಂದು, ಅವ್ರ ಅಪ್ಪಂದೊಂದು, ಅವ್ರ ತಾತನೊಂದು, ಮೂರೇ ಜನರು ನೋಡ್ಬೇಕು ಅವರು ಬೆಳಗ್ಗಿಂದ ಸಾಯಂಕಾಲವರೆಗೂ. ಒಂದ್ ವೇಳೆ ನಾವು ನೋಡಿಲ್ಲ ಬಿಡಿ, ಅಧ್ಯಕ್ಷರು ಏನ್ ನೋಡ್ತಾರೆ, ಯಾರು ಬರ್ತಾರೆ ಅಂತ ಹೇಳಿದ್ರೆ ಮನೆಗೆ ಬಂದು ಶೂಟ್ ಮಾಡಾಕ್ತಾರೆ ಅವರು. ಮಕ್ಕಳು ನೋಡಿ ಕೇಳಿಸ್ಕೊಳ್ಳಿ, ನೀವು ಏಯ್ತು ನೈನ್ತ್ ಸ್ಟ್ಯಾಂಡರ್ಡ್ ಒಂದು ಮಗು ಒಬ್ಬ ಹುಡುಗ, ಟೆಂತ್ ಸ್ಟ್ಯಾಂಡರ್ಡ್ ಒಬ್ಬ ಹುಡುಗ, ವಿಲಿಯಂ ಶೇಕ್ಸ್ಪಿಯರ್ ಬರೆದಂತ ಒಂದು ನಾವೆಲ್ ಅದು ಡ್ರಾಮಾ ಇದೆ, ಜೂಲಿಯಸ್ ಸೀಸರ್ ಅಂತೇಳಿ. ಅದು ವಾಟ್ಸಾಪ್ ಅಲ್ಲಿ ಹಿಂಗ್ ನೋಡಿದ್ದಕ್ಕೆ ಕರ್ಕೊಂಡ್ಬಂದು ಹೈಸ್ಕೂಲ್ ಹತ್ರ ಒಂದು ಕಂಬಕ್ಕೆ ನೇಣುಗಂಬ ಕಾರಿಸ್ಬಿಟ್ರು. ನಾಲ್ಕೈದು ತಿಂಗಳ ಹಿಂದೆ ಅವ್ರನ್ನ ಸಾಯಿಸ್ಬಿಟ್ರು. ಯಾರು ಸಿನಿಮಾ ನೋಡ್ಕೊಡ್ದು ಆ ದೇಶದಲ್ಲಿ, ನಾಟಕ ನೋಡ್ಕೊಡ್ದು, ಇನ್ನೊಂದು ನೋಡ್ಕೊಡ್ದು, ಇನ್ನೊಂದು ನೋಡಿ ಸಾಯಿಸಾಕ್ತಾರೆ. ಆಮೇಲೆ ನೀವು ಮಾರ್ಕ್ಸ್ ತಗೊಂಡ್ ಈಗ ನೋಡಿ ನಮ್ಮ ದೇಶದಲ್ಲಿ ನೀವು ಫೈಲ್ ಆಗ್ಬಿಡ್ರಿ ನೋಡಿ, ಬಿ ಒ ಸಾಹೇಬ್ರು ಇಲ್ಲೇ ಇದ್ದಾರೆ, ನಿಮ್ಮನ್ನ ಯಾರು ಕೇಳಲ್ಲ. ನೀವು ಕಾಲೇಜ್ಗೆ ಬಂದಿಲ್ಲ, ಸ್ಕೂಲ್ಗೆ ಬಂದಿಲ್ಲ, ಕೇಳಲ್ಲ. ಚೈನಾದಲ್ಲಿ ಆವತ್ತೇ ಸಾಯಿಸಾಕ್ತಾರೆ, ಬಿಡಲ್ಲ. ನೈಂಟಿ ಏಯ್ಟ್ ತಕೊಂಡು ಒಂದು ಬಂದಿಲ್ಲ ಅಂದ್ರೆ ಶಿಕ್ಷಕರನ್ನು ಬಿಡಲ್ಲ, ಬಿ ಒ ಸಾಹೇಬ್ರನ್ನು ಬಿಡಲ್ಲ, ಮತ್ತೆ ನಿಮ್ಮನ್ನು ಬಿಡಲ್ಲ. ನೋಡ್ದಾ, ಇದು ಸಂವಿಧಾನದ ಒಂದು ದೊಡ್ಡ ಕತೆ. ಆ ಓಟ್ ಹಾಕ್ತಕ್ಕಂಥ ಪ್ರಭುಗಳು ಯಾರು ಈ ದೇಶದಲ್ಲಿ? ರಾಜರಲ್ಲ, ಪ್ರಭುಗಳು ನೋಡಿ, ಅಮ್ಮ ಮೊನ್ನೆವರೆಗೂ ಊರಲ್ಲಿದ್ಲು, ಈಗ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಸುಮ್ ಸುಮ್ಮನೆ ಹಿಂಗ್ ಮಾತಾಡ್ಸಂಗಿಲ್ಲ, ಗೌರವದಿಂದ ಮಾತಾಡಿಸ್ಬೇಕು. ಸಿ, ಇವೆಲ್ಲ ಕೂಡ ಸುಮಾರು ವಿಚಾರಗಳು ಸಂವಿಧಾನದಲ್ಲಿ ಇದ್ದಾವೆ, ಅದು ಹೇಳ್ತಾ ಹೋದ್ರೆ ಜಾಸ್ತಿ ಆಗುತ್ತೆ. ಇನ್ನ ಹಿರಿಯರು ಸಾಕಷ್ಟು ಮಾತಾಡೋರಂತಿದ್ದಾರೆ ಅಂತ ಹೇಳ್ತಾ, ವಿಶೇಷವಾಗಿ ಇದು ಈ ಪಂಚಾಯಿತಿಯಲ್ಲಿ ಇಷ್ಟು ಅಚ್ಚುಕಟ್ಟಾಗಿ ಎಲ್ಲ ಶಿಕ್ಷಣ ಇಲಾಖೆ, ನಮ್ಮ ಸಮಾಜ ಕಲ್ಯಾಣ ಇಲಾಖೆ, ನಮ್ಮ ಮುಖಂಡರು, ದಲಿತ ಮುಖಂಡರು, ಮಾಧ್ಯಮ ಮಿತ್ರರು, ಇಲ್ಲಿ ಬಂದಿರತಕ್ಕಂಥವ್ರು, ಆ ಆ ಅಧ್ಯಕ್ಷ ಎಲ್ಲರೂ ಕೂಡ ನಮ್ಮ ವಿಶೇಷವಾಗಿ ಪಿ ಡಿ ಒ ಮೇಡಮ್ ಭಯ ಪಡ್ತಾ ಇದ್ರು. ಮೇಡಮ್ ಫಸ್ಟ್ ಕ್ಲಾಸ್ ಆಗಿ ಎಲ್ಲ ಸಕ್ಸಸ್ಫುಲ್ ಆಗಿದೆ, ಕಾರ್ಯಕ್ರಮ ಚೆನ್ನಾಗಿ ಆಗ್ತಾ ಇದೆ, ಚೆನ್ನಾಗಿದೆ ಅಂತ ಹೇಳ್ತಾ ಈ ಅವಕಾಶವನ್ನು ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಒಂದ್ಸಲ ನನ್ನ ಮಾತನ್ನು.